ಓಂ ಮಹದೇವಾಯ ವಿದ್ಮಹೆ ರುದ್ರಮೂರ್ತಯೇ ಧೀಮಹಿ ತನ್ನಃ ಶಿವ ಪ್ರಚೋದಯಾತ್. ನಮಸ್ತೆ. ಭಾರತದ ಧಾರ್ಮಿಕ ಪರಂಪರೆಯ ಸಂಕೇತ ಮತ್ತು ಸಂಸ್ಕೃತಿಯ ಕನ್ನಡಿ, ಹಾಗೆ ಭಾರತೀಯರ ನಂಬಿಕೆ, ಸಂಪ್ರದಾಯ ಮತ್ತು ಆಧ್ಯಾತ್ಮಿಕತೆಯನ್ನು ಪ್ರದರ್ಶಿಸುವ ಮೇಳ ಈ ಮಹಾಕುಂಭ ಮೇಳ. ನೂರ ನಲವತ್ನಾಲ್ಕು ವರ್ಷಗಳ ನಂತರ ತುಂಬ ಅದ್ಧೂರಿಯಾಗಿ ಪ್ರಯಾಗರಾಜ್ನಲ್ಲಿ ಮಹಾಕುಂಭಮೇಳ ನಡೀತಾ ಇದೆ. ಮಹಾಕುಂಭಮೇಳ ಮೊದಲ ಬಾರಿಗೆ ಎಲ್ಲಿ ಯಾವಾಗ ನಡೀತು ಅನ್ನೋದ್ರ ಬಗ್ಗೆ ಯಾವ ಗ್ರಂಥಗಳಲ್ಲೂ ಸ್ಪಷ್ಟವಾಗಿ ಉಲ್ಲೇಖಿಸಿಲ್ಲ. ಹಾಗಾಗಿ ಕೆಲವು ವಿದ್ವಾಂಸರು ಎಂಟುನೂರ ಐವತ್ತು ವರ್ಷಗಳ ಹಿಂದೆ ಕುಂಭಮೇಳ ಪ್ರಾರಂಭ ಆಯಿತು ಅಂತ ಹೇಳ್ತಾರೆ. ಇನ್ನು ಕೆಲವರು ಸತ್ಯಯುಗದಿಂದ ಕುಂಭಮೇಳ ಆರಂಭ ಆಯಿತು ಅಂತ ಹೇಳ್ತಾರೆ. ಹಾಗೆ ಇದನ್ನು ಮೊದಲ ಬಾರಿಗೆ ಆಯೋಜನೆ ಮಾಡಿದವರು ಆದಿಶಂಕರಾಚಾರ್ಯರು ಅಂತ ಹೇಳಲಾಗಿದೆ. ಇನ್ನು ಈ ಮಹಾಕುಂಭಮೇಳ ನಡೆಯುವಂತಹ ಆ ನಾಲ್ಕು ಸ್ಥಳಗಳು ಯಾವುವು, ಆ ನಾಲ್ಕು ಸ್ಥಳಗಳಲ್ಲಿ ಯಾಕೆ ಮಹಾಕುಂಭಮೇಳ ನಡೆಯುತ್ತೆ ಅನ್ನೋದಾದರೆ ಅದಕ್ಕೆ ಹಲವಾರು ಕಥೆಗಳಿದೆ. ಅದರಲ್ಲಿ ತುಂಬ ಪ್ರಧಾನವಾದದ್ದು ಅಂದರೆ ಸಮುದ್ರ ಮಂಥನ. ಸಮುದ್ರ ಮಂಥನದ ಸಂದರ್ಭದಲ್ಲಿ ಅಮೃತ ಕಳಶಕ್ಕಾಗಿ ಸುರರು ಮತ್ತು ಅಸುರರ ನಡುವೆ ಯುದ್ಧ ನಡೀತಾ ಇರುತ್ತೆ. ಆಗ ಇಂದ್ರನ ಮಗ ಜಯಂತ ಕಾಗೆಯ ರೂಪದಲ್ಲಿ ಬಂದು ಅಮೃತ ಕಳಶವನ್ನು ಹೊತ್ತೊಯ್ಬೇಕಾದ್ರೆ ಆತನ ಬಾಯಿಗೆ ನಾಲ್ಕು ಹನಿ ಅಮೃತ ಬೀಳುತ್ತಂತೆ. ಹಾಗಾಗಿ ಕಾಗೆಯ ಜೀವಿತಾವಧಿ ಬೇರೆ ಪಕ್ಷಿಗಳಿಗೆ ಹೋಲಿಸ್ಕೊಂಡ್ರೆ ಹೆಚ್ಚು ಅಂತ ಹೇಳ್ತಾರೆ. ಹಾಗೆ ಮುಂದುವರಿತಾ ಆತ ಕಳಶವನ್ನು ಹೊತ್ತೊಯ್ಬೇಕಾದ್ರೆ ಕೆಲವು ಹನಿಗಳು ಗರಿಕೆ ಮೇಲೂ, ಹಾಗೆ ನಾಲ್ಕು ಅಮೃತದ ಹನಿಗಳು ಭೂಮಿಯ ನಾಲ್ಕು ಸ್ಥಳಗಳಲ್ಲಿ ಬೀಳುತ್ತವಂತೆ. ಹಾಗಾಗಿ ಗರಿಕೆಗೆ ತುಂಬ ಪವಿತ್ರವಾದ ಸ್ಥಾನವಿದೆ. ಗರಿಕೆಯನ್ನು ಪೂಜಿಸ್ತಾರೆ, ಅದು ಗಣೇಶನಿಗೆ ಪ್ರಿಯವಾದದ್ದು ಸಹ. ಗರಿಕೆ ಮೇಲೆ ಅಮೃತ ಬಿದ್ದ ಕಾರಣ ಅದರಲ್ಲಿ ಔಷಧಿಯ ಗುಣಗಳು ಇವೆ ಅಂತ ಹೇಳಲಾಗಿದೆ. ಇನ್ನು ಭೂಮಿಯ ಮೇಲೆ ಆ ನಾಲ್ಕು ಸ್ಥಳಗಳಲ್ಲಿ ಅಮೃತ ಬಿದ್ದಂತಹ ಆ ಜಾಗವನ್ನು ಪವಿತ್ರವಾದ ಸ್ಥಳಗಳು ಅಂತ ಗುರುತಿಸಿದ್ದಾರೆ. ಆ ಸ್ಥಳಗಳೇ ಪ್ರಯಾಗರಾಜ್, ಉಜ್ಜಯಿನಿ, ಹರಿದ್ವಾರ ಮತ್ತು ನಾಸಿಕ್. ಈ ನಾಲ್ಕು ಸ್ಥಳಗಳಲ್ಲಿ ಮಹಾಕುಂಭಮೇಳ, ಕುಂಭಮೇಳಗಳು ನಡೀತಾವೆ. ಹಾಗಾಗಿ ಈ ನಾಲ್ಕು ಸ್ಥಳಗಳನ್ನು ಕುಂಭಮೇಳಕ್ಕೆ ಅಂತ ಗುರುತಿಸಲಾಗಿದೆ. ನಾವು ಭಾರತೀಯರು ಅನ್ನೋದೇ ತುಂಬ ಹೆಮ್ಮೆಯ ವಿಷಯ. ನಮ್ಮ ಭಾರತದ ಧರ್ಮ, ಸಂಪ್ರದಾಯ, ಆಚಾರ ವಿಚಾರ, ಪರಂಪರೆ, ಸಂಸ್ಕೃತಿ, ಸನಾತನ ಧರ್ಮ, ಹಿಂದುತ್ವ ಇವೆಲ್ಲವೂ ಕೂಡ ನಾವು ಹೆಮ್ಮೆ ಪಡುವಂಥ ವಿಷಯಗಳು. ನಮ್ಮ ಧರ್ಮವನ್ನು, ನಮ್ಮ ಸಂಸ್ಕೃತಿಯನ್ನು ಇನ್ನೊಬ್ಬರಿಗೆ ಆಚರಿಸಿ ಅನುಸ ಅನುಸರಿಸಿ ಅಂತ ಹೇಳೋಕ್ಕೂ ಮುಂಚೆ ಅದನ್ನು ನಾವು ಆಚರಿಸಬೇಕು, ಅಳವಡಿಸ್ಕೋಬೇಕು, ಅನುಸರಿಸಬೇಕು. ನಮ್ಮಿಂದ, ನಮ್ಮ ಮನೆಗಳಿಂದ ಅದು ಪ್ರಾರಂಭವಾಗಬೇಕು. ಆಗ ನಮ್ಮ ಸಂಸ್ಕೃತಿ, ಆಚಾರ ವಿಚಾರ ಅವೆಲ್ಲವನ್ನ ನಾವು ಬೆಳೆಸೋಕೆ, ಉಳಿಸೋಕೆ ಸಾಧ್ಯವಾಗುತ್ತೆ. ಮತ್ತೆ ಸಿಗೋಣ. ಧನ್ಯವಾದಗಳು.